ಕೊಟ್ಟರೆ ತೆಗೆದುಕೊಳ್ಳೋದನ್ನು ಕಾಣಿಕೆ ಅಂತಾರೆ, ಕೇಳಿ ತಗೊಳ್ಳೋದನ್ನು ಭಿಕ್ಷೆ ಅಂತಾರೆ. ಸೊ ಕೇಳಿ ತಗೊಳ್ಳುವಂಥದ್ದನ್ನು ಭಿಕ್ಷೆ ಅಂತಾರೆ. ಆ ರೀತಿ ನಿಮ್ಮ ಸಭೆಗಳಲ್ಲಿ ಕಾಣಿಕೆಗಳನ್ನು ಕೇಳಿ ಅಥವಾ ದಶಮಭಾಗಗಳ ಪ್ರಸಂಗಗಳನ್ನು ಮಾಡುವಂತಹ ಪಾಸ್ಟರ್ಸ್ಗಳು ಭಿಕ್ಷಕರು ಅಥವಾ ಕಾರ್ಪೊರೇಟ್ ಪಾಸ್ಟರ್ಸು ಅಥವಾ ಬಿಸ್ನೆಸ್ ಮ್ಯಾನ್ಗಳು. ಅವರು ಕಳ್ಳರು, ಹೊಟ್ಟೆಬಾಕರು, ಸುಳ್ಳು ಬೋಧಕರು, ತೋಳಗಳು. ನೆನಪಲ್ಲಿರಲಿ. ಹಳೆ ಒಡಂಬಡಿಕೆಗೆ ಸಂಬಂಧಪಟ್ಟಂತಹ ವಾಕ್ಯಗಳನ್ನು ತೆಗೆದುಕೊಂಡು ಬಂದು ನಿಮ್ಮನ್ನು ಬೆದರಿಸಿ ನಿಮ್ಮ ಹತ್ರ ಹಣ ವಸೂಲಿ ಮಾಡುವಂತಹವರು ಪಾಸ್ಟರ್ಸ್ ಅಲ್ಲ. ಸೇವೆ ಎಂದರೆ ಉಚಿತವಾಗಿ ಮಾಡುವಂಥದ್ದನ್ನು ಸೇವೆ ಅಂತ ಕರೀತಾರೆ. ಮೊದಲು ನೀವು ಬೈಬಲನ್ನು ಅಧ್ಯಯನ ಮಾಡೋದನ್ನು ಕಲೀರಿ, ಸತ್ಯಾಂಶ ನಿಮಗೆ ಗೊತ್ತಾಗುತ್ತೆ. ಲೇವಿಯರಿಗೆ ಮಾತ್ರ ನಾವು ದಶಮ ಭಾಗ ಕೊಡಬೇಕು. ನಮಗೆ ಬೋಧನೆ ಮಾಡುತ್ತಿರುವಂತಹ ವ್ಯಕ್ತಿಗಳು ಲೇವಿಯರಲ್ಲ, ನಾವು ಇಸ್ರಾಯೇಲ್ ಜನರೂ ಅಲ್ಲ. ಅದು ಹಳೆ ಒಡಂಬಡಿಕೆಗೆ ಸಂಬಂಧಪಟ್ಟದ್ದು. ದಶಮ ಭಾಗ ಅನ್ನೋದು ನಮಗೆ ಸಂಬಂಧಪಟ್ಟದ್ದಲ್ಲ. ನಾವು ಕ್ರೈಸ್ತರು, ಅನ್ಯರಿಂದ ಬಂದಂಥ ಕ್ರೈಸ್ತರು. ದೇವರ ಒಂದು ಪ್ರೀತಿಯನ್ನು ತಿಳಿದುಕೊಂಡಿರುವಂತಹ ವ್ಯಕ್ತಿ ಏನಾದರೂ ಮಾಡಿ ಸತ್ಯಾಂಶವನ್ನು, ಸುವಾರ್ತೆಯನ್ನು ಅನೇಕ ಜನರಿಗೆ ತಿಳಿಯಪಡಿಸಬೇಕು ಎಂದು ಹಂಬಲ ಪಡ್ತಾನೆ ಹೊರತು, ನಾನು ದಶಮ ಭಾಗ ತಗೋಬೇಕು, ಕಾಣಿಕೆಗಳನ್ನು ತಗೋಬೇಕು, ದೊಡ್ಡ ಸಭೆಗಳನ್ನು ಕಟ್ಟಬೇಕು, ದೊಡ್ಡ ಹೆಸರು ಪಡೆದುಕೋಬೇಕು ಅಂತ ಯಾವತ್ತೂ ಯೋಚನೆ ಮಾಡೋದಿಲ್ಲ. ದಶಮ ಭಾಗ ಮತ್ತು ಕಾಣಿಕೆಗಳನ್ನು ಕೇಳುವಂಥವನು ಈ ರೀತಿಯೇ ಯೋಚನೆ ಮಾಡ್ತಾನೆ. ಆ ಕಾಣಿಕೆ ಹಣದಿಂದ ನಾವು ದೊಡ್ಡ ಸಭೆ ಕಟ್ಟಬೇಕು, ದೊಡ್ಡ ಪಾಸ್ಟರ್ ಎನ್ಸ್ಕೋಬೇಕು, ಆ ರೀತಿ ತನ್ನನ್ನು ತಾನು ಹೆಚ್ಚಿಸಿಕೊಳ್ಳುವಂತಹ ಸ್ವಭಾವವುಳ್ಳ ವ್ಯಕ್ತಿಯಾಗಿರ್ತಾನೆ. ಆದರೆ ವಾಕ್ಯ ಹೇಳುತ್ತೆ, ತನ್ನನ್ನು ತಾನು ಹೆಚ್ಚಿಸಿಕೊಳ್ಳುವವನು ತಗ್ಗಿಸಲ್ಪಡುವನು, ತನ್ನನ್ನು ತಾನು ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವವನು ಅಂತ. ನೆನಪಿರಲಿ. ನೀವು ಮೋಸ ಹೋಗ್ತಾ ಇದ್ದೀರಾ ಅಥವಾ ನಿಮ್ಮನ್ನು ನೀವೇ ಮೋಸ ಮಾಡಿಕೊಳ್ತಾ ಇದ್ದೀರಾ? ನೀವು ಬೈಬಲನ್ನು ಓದೋದು ಪ್ರಾರಂಭ ಮಾಡಿದರೆ ನಿಮ್ಮನ್ನು ಯಾರೂ ಮೋಸ ಮಾಡಲಿಕ್ಕೆ ಆಗೋದಿಲ್ಲ.